ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಈಗ ಆಲ್ರೆಡಿ ಮೊನ್ನೆ ಎಲ್ಲ ನಿಮಗೆ ಪೇಪರ್ ಕಟ್ಟಿಂಗ್, blouse cutting, paper cutting, sleeve cutting ಎಲ್ಲ ಮಾಡಿ ತೋರಿಸಿದ್ದೆ. ಬಟ್ಟೆಲ್ಲೂ ಕೂಡ ಕಟಿಂಗ್ ಎಲ್ಲ ಮಾಡಿ ತೋರಿಸಿದ್ದೆ. ಅದಾದಮೇಲೆ ಸ್ಟಿಚಿಂಗ್ ಕೂಡ ಮಾಡಿದ್ದೀನಿ. ಮೇಯ್ನು ಪೈಪಿಂಗ್ ಮಾಡೋದು ತೋರಿಸ್ಬೇಕಿತ್ತಲ್ವಾ, ಹಾಗಾಗಿ ಇವತ್ತು ಪೈಪಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬರೀ ನಿಮ್ಗಷ್ಟೇ ಮಾಡ್ತಾ ಇಲ್ಲ, ಅಂದರೆ ಯೂಟ್ಯೂಬಲ್ಲಿ ನೋಡೋರ್ಗೆ ಮಾತ್ರ ಮಾಡ್ತಾ ಇಲ್ಲ, ನಮ್ಮ ಕ್ಲಾಸಾಗೂ ಕೂಡ ಲೈವಲ್ಲಿ ಅವರಿಗೆ ತೋರಿಸ್ತಾ ಇದ್ದೆ. ಅವರು ಹೊಸಬ್ರು ಇವಾಗ ಜಾಯಿನ್ ಆಗಿರೋದ್ರಿಂದ ಅವ್ರಿಗೆ ಪೈಪಿಂಗ್ ಕಷ್ಟ ಇದೆ ಅಂತ ಹೇಳ್ತಾ ಇದ್ರು. ಅವ್ರಿಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೂ ತೋರಿಸ್ದಂಗಾಗತ್ತೆ. ಅವ್ರುಗಳು ಡೌಟ್ ಏನಾದರೂ ಕೇಳ್ತಾರಲ್ರೋ, ಅದನ್ನು ನೀವು ನೋಡ್ಕೊಳ್ಳಿ. ನಿಮ್ಮದು ಡೌಟ್ ಆಗಿರುತ್ತೆ, ಅದನ್ನು ನಿಧಾನಕ್ಕೆ ಅವ್ರು ಏನಾದ್ರು ಡೌಟ್ ಕೇಳಿದ್ರೆ ಆ ಡೌಟ್ ನಿಮ್ಮದು ಆಗಿದ್ರೆ ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ನಾನು ಕೂಡ ಇದನ್ನು ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಪೈಪಿಂಗ್ ಮಾಡೋಕ್ಕೇನೆ ಫಸ್ಟು ನೀಟಾಗಿ ಬರಲಿಲ್ಲ ಅಂದರೆ ಬ್ಲೌಸ್ನ ಬ್ಲೌಸಿಗೆ ಪೈಪಿಂಗ್ ಮಾಡೋದು, ಅದು ಸರಿ ಇಲ್ಲ ಅಂದರೆ ಬಿಚ್ಚೋದು, ಮತ್ತೆ ಪೈಪಿಂಗ್ ಮಾಡೋದು, ಅವಾಗ ಏನಾಗುತ್ತೆ, blouse ಹಾಳಾಗುತ್ತೆ ಅಲ್ವಾ? ಅದಕ್ಕೆ ಬ್ಲೌಸಿಗಿನ ಮುಂಚೆ ಯಾವ ರೀತಿ ನೀವು ಪೈಪಿಂಗ್ ಕಲಿಬೇಕು ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ. ನಿಧಾನಕ್ಕೆ ನೀವು ಆ ರೀತಿನೇ ಪ್ರಾಕ್ಟೀಸ್ ಮಾಡಬೇಕು. ಫಸ್ಟು ನಾನು ತೋರಿಸ್ತಾ ಬರ್ತೀನಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ. ವೇಸ್ಟಲ್ಲಿ ತೋರಿಸ್ತೀನಿ, ನೀವು ಕೂಡ ವೇಸ್ಟಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಬ್ಲೌಸಿಗೆ ಮಾಡಬೇಕು. ಓಕೆನಾ? ಸರಿ, ಬನ್ನಿ ತೋರಿಸ್ತೀನಿ. ಓಕೆ, ಎಲ್ಲರಿಗೂ ಪೈಪಿಂಗು ತುಂಬ ಕಷ್ಟ ಇದೆ. ಸೊ ನಮ್ಮ ಹುಡುಗಿರಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ, ಹೊಸ ಬ್ಯಾಚ್ ಅವ್ರಿಗೆ. ಸೊ ನಾನು ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ತುಂಬ ಸಲ ಹಾಕಿದ್ದೀನಿ, ಪೈಪಿಂಗ್ ಮಾಡಿರೋ ವಿಡಿಯೋ ಹಾಕಿದ್ದೀನಿ. ಕೆಲವರು ನೋಡಿದ್ದಾರೆ, ನೋಡಿದ್ರು ಕೂಡ ಮೇಡಮ್ ಪೈಪಿಂಗ್ ಬರ್ತಿಲ್ಲ ಏನ್ರೋ, ನಿಮ್ಗೂ ಅದೇ ಡೌಟ್ ಏನ್ರೋ, ಬರಲ್ಲ ಬರಲ್ಲ ಪೈಪಿಂಗ್ ಬರಲ್ಲ ಅಂತ ಯಾವಾಗಲೂ ಹೇಳ್ತೀರಲ್ವ. ಇವಾಗ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು, ಆಮೇಲೆ ಬ್ಲೌಸ್ಗೆ ಹೆಂಗೆ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಫಸ್ಟು ಒಂದು ಬಟ್ಟೆ ತೊಗೊಳ್ಳಿ, ವೇಸ್ಟಲ್ಲೇ ಪ್ರಾಕ್ಟೀಸ್ ಮಾಡಿ. ಫಸ್ಟು ಸ್ಟ್ರೈಟ್ ಮಾಡ್ಕೊಳ್ಳಿ, ಒಂದು ಬಟ್ಟೆನ ಸ್ಟ್ರೈಟ್ ಮಾಡ್ಕೊಳ್ಳಿ, ವೇಸ್ಟಲ್ಲೇ ನೀಟಾಗಿ ಕಲೀರಿ. ಚೆನ್ನಾಗಿ ಬಂದ ಮೇಲೆ ನೀವು ಬಟ್ಟೆಲಿ ಮಾಡಿರುವಂತೆ, ಓಕೆನಾ? ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಇದನ್ನು ಸೇಮ್ ನಾವು blouse ಅಂತ ಫೀಲ್ ಮಾಡ್ಕೋಬೇಕು. ಹಿಂಗೆ ಇಟ್ಕೊಂಡು ಹತ್ರ ಬರಪ್ಪ, ಹತ್ರ ಬಾ ಸಂಧ್ಯಾ. ಓಕೆ, ನೆಕ್ಕು ನಾವು ಮಾಮೂಲಿ ಇದನ್ನು ಸ್ಟ್ರೈಟ್ ಕಟ್ ಮಾಡಿಕೊಂಡು ನಾವು ಮಾರ್ಕ್ ಹಾಕ್ಕೊಂತೀವಲ್ರೋ ಅದೇ ಥರ ಬ್ಲೌಸ್ಗೆ ನೆಕ್ನ ರೌಂಡ್ ಶೇಪ್ ಕಟ್ ಒಂದು ಸ್ಟ್ರೈಟ್ ಮಾಡ್ಕೊಳ್ಳಿ. ಸ್ಟ್ರೈಟಲ್ಲಿ ಚೆನ್ನಾಗಿ ಬಂತಾ, ಅದು ಪ್ರಾಕ್ಟೀಸ್ ಆಯಿತಾ? ಅದಾದಮೇಲೆ ನೆಕ್ಗೆ ಎರಡು ಇಟ್ಕೊಂಡು ನಿಮ್ಮ ಡೀಪ್ ಆಲ್ಮೋಸ್ಟ್ 10, 8, 7, 6 ಅಷ್ಟಿರುತ್ತೆ. ನಾನು ಮಧ್ಯದಲ್ಲಿ 9 ಇಟ್ಕೊತೀನಿ. ಓಕೆ, ಸ್ಕೇಲು ಈ ಥರ ಸ್ಟ್ರೈಟ್ ಲೈನ್ ಹಾಕೋಣ. ಈ ಥರ blouse ಅಂದ್ಕೊಂಡೆ ನೀವು ನೀಟಾಗಿ ಇದನ್ನು 3 ಇಂಚು ಸ್ಟ್ರೈಟ್ ಬಂದು ಬ್ರಾಡಾಗಿ ರೌಂಡ್ ಶೇಪ್ ತಕ್ಕೊಳ್ಳೋರು ತಕ್ಕೊಳ್ಳಿ, ಇಲ್ಲ ಮಾಮೂಲಿ ತಕ್ಕೊಳ್ಳೋರು ತಕ್ಕೊಂಡು ನೀವು ಪೈಪಿಂಗ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಳ್ಳಿ. ಓಕೆನಾ? ಇದು blouse ಅಂತ ಫೀಲ್ ಮಾಡಿಕೊಂಡೆ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ.
ಪೈಪಿಂಗು ಈ ಥರ ಒಂದು 2-3 ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ಚೆನ್ನಾಗಿ ಬಂದ ಮೇಲೆ ಬ್ಲೌಸಿಗೆ ಕೊಡಿ, ಬಿಚ್ಚಿ ಬಿಚ್ಚಿ blouse ಹಾಳಾಗತ್ತಲ್ವಾ. ಓಕೆ, ಇದಾಯಿತು. ಇದನ್ನು ಸ್ವಲ್ಪ ಬೆನ್ನಿಷ್ಟೇ ಕೊಟ್ಟಿರ್ತೀನಿ. ಇದೇನಕ್ಕೆ ಅಂದರೆ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಇಷ್ಟು ಬಟ್ಟೆ ಇತ್ತು ಅಂದರೆ ಬ್ಲೌಸಿಗೆ ಈ ಥರ ಬಟ್ಟೆ ಇದ್ದಾಗ ಸ್ಟ್ರೈಟ್ ಕಟ್ ಮಾಡಿದಾಗ ನಿಮಗೆ ಪೈಪಿಂಗು ನೀಟಾಗಿ ಬರಲ್ಲ. ಓಕೆನಾ? ಏನಕ್ಕೆ ಅಂತ ಕೇಳ್ಬೋದು. ಒಂದು ಸ್ಟ್ರೈಟ್ ಬಟ್ಟೆಗೂ ಒಂದು ಕ್ರಾಸ್ ಬಟ್ಟೆ, ಒಂದು ಇದೇ ಥರ ಸ್ಕೇಲ್, ಉಡ್ಡು ಸ್ಕೇಲೇ ತೊಗೊಳ್ಳಿ. ಈ ರೀತಿ ಲೈನಿಂಗ್ ಇಟ್ಕೊಳ್ಳಿ. ದೊಡ್ಡದು ಒಂದೇ ಇಟ್ಕೊಂಡು ಮಾಡ್ಬೋದು, ಅಟ್ಯಾಚಿಂಗೇ ಮೇಯ್ನು. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೊತಿದ್ದೀನಿ. ಸಪೋಸ್ ನಿಮ್ಗೆ ಏನಾರು ಬಟ್ಟೆ ಸಿಕ್ತು ಅಂತಂದರೆ ದೊಡ್ಡದಾಗೆ ಮಾಡ್ಕೊಳ್ಳಿ, ಆಯಿತಾ? ಬ್ಲೌಸಲ್ಲಿ ಜಾಸ್ತಿ ಬಟ್ಟೆ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಚಿಕ್ಕದಾಗೇನೆ ತೋರಿಸ್ತಾ ಇದ್ದೀನಿ. ಓಕೆ, ಈ ರೀತಿ. ಈ ಸ್ಕೇಲೆ ಯಾಕೆ ಅಂತ ಕೇಳ್ಬೋದು. ಓಕೆನಾ? ಇದು 1.25 ಇಂಚ್ ಇರುತ್ತೆ. ಹುಡ್ಕಂದ್ರೆ ಇದಿದೆಯಲ್ಲ ನೋಡಿ, 1.25 ಒಂದು ಇದೆಲ್ಲ ಹೇಳಿದ್ರೆ ನಿಮ್ಮ ಕಟಿಂಗ್ ಆಗಿ 1.25 1.5 ಇಂಚಸ್ ಸಿಗುತ್ತೆ. ಇವಾಗ ನೀವು ಮಾರ್ಕ್ ಹಾಕಿದ್ರೆ ನಾವು ಪೈಪಿಂಗ್ ಮಾಡಿದಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೀವು ಇದು ಬೇರೆವೆಲ್ಲ ಇದು ಕಮ್ಮಿ ಸಿಗುತ್ತೆ, ಇವೆಲ್ಲ ಸ್ಟೀಲ್ ಎಲ್ಲ ಬರುತ್ತಲ್ವ, ಅದು ಇಷ್ಟಿಷ್ಟೇ ಇರುತ್ತೆ. ಅವಾಗ ನೀವು ಮಾಡಿದ್ರೆ ಕಮ್ಮಿ, ಫೋಲ್ಡಿಂಗ್ ಮಾಡಿದಾಗ ಕಮ್ಮಿ ಬರುತ್ತೆ. ಓಕೆ, ಈ ರೀತಿ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಬಟ್ಟೆ ಬೇಕಾಗತ್ತೆ, ಇದರಲ್ಲೂ ಕೂಡ ನಾವು ಮಾಡ್ಕೊಳ್ಳೋಣ. ಓಕೆ,
ಸ್ಟ್ರೈಟಾಗಿ ಕಟ್ ಮಾಡಿದರೆ ಯಾಕೆ ಬರಲ್ಲ ಮೇಡಮ್?
ಹೇಳ್ತೀನಿ. ಒಳ್ಳೆ ಕ್ವಶನ ಕೇಳಿ. ಏನಾರು ಡೌಟ್ಗಳಿದ್ರೆ ಕೇಳ್ಕೊಳ್ಳಿ, ಆಯಿತಾ? ಇವಾಗ ನಾನು ಮಾಡಿ ಆದಮೇಲೆ ತೋರಿಸಿದ್ಮೇಲೆ ಇಷ್ಟು ಜನ ನೀವು ಮತ್ತೆ ನೀವೆಲ್ಲ ಮಾಡಿ ತೋರಿಸ್ಬೇಕು. ಪೈಪಿಂಗು ಬರಲೇಬೇಕು ಕಂಪಲ್ಸರಿ. ನೆಕ್ಸ್ಟು ಡಿಸೈನ್ಗೆ ಬಂದಾಗ ಚೆನ್ನಾಗಿರುತ್ತೆ. ಈ ಥರ ಉದ್ದಕ್ಕೆ ಏನಾರು ನಿಮ್ಗೆ ಬಟ್ಟೆ ಸಿಕ್ತು ಅಂದಾಗ ಲಾಸ್ಟಲ್ಲಿ ಈ ಥರ ಶೇಪ್ ಕೊಟ್ಕೊಳ್ಳಿ. ಇದು ವೇಸ್ಟಲ್ಲಿ ಹೋಗುತ್ತೆ. ಒಂಚೂರು ಕಾಣಿಸ್ತಿದೆಯೇನೋ? ಓಕೆ, ಕಟ್ಟಿಂಗ್ ಎಲ್ಲ ಮುಗಿದ್ಮೇಲೆ ಸ್ಟ್ರೈಟ್ ಕಟ್ಟಿಂಗ್ ಒಂದು, ಕ್ರಾಸ್ ಕಟ್ಟಿಂಗ್ ಒಂದು, ಎರಡನ್ನೂ ನಿಮಗೆ ಹಿಡಿದು ತೋರಿಸ್ತೀನಿ, ಏನು ಡಿಫ್ರೆನ್ಸ್ ಅಂತ ಗೊತ್ತಾಗತ್ತೆ. ಓ, ಇದು ಮೊದಲು ಬಡಿಸ್ಕೊಂಬಿಟ್ಟಿತ್ತಾ? ಹಾಂ, ಓಕೆ. ಕಟ್ಟಿಂಗು ಅಷ್ಟೇ ನೀಟಾಗಿ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಈ ಶೇಪೇ ಇರಬೇಕು, ಆವಾಗ ನಿಮಗೆ ವಿ ಶೇಪ್ ಬರುತ್ತೆ. ಇದು ಅಷ್ಟೇ, ಮೂತಿ ಜಾಸ್ತಿ ಇರುತ್ತಲ್ರೋ, ಇದು ನೀಟಾಗಿ ಇಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ಸಪೋಸ್ ನಿಮ್ಗೆ ಕಟಿಂಗ್ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಇದನ್ನು ಒಂದು ಸ್ಟ್ರೈಟ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಇದು ಸ್ಟ್ರೈಟ್ ಕಟಿಂಗ್ ಅಲ್ವೇನಪ್ಪ? ಇದು ಕ್ರಾಸ್ ಕಟಿಂಗ್ ಅಲ್ಲ, ಇದು ಸ್ಟ್ರೈಟ್ ಕಟಿಂಗ್.
ಓಕೆ, ಎಕ್ಸ್ಪೆಂಡ್ ಮಾಡಿ.
ಎಕ್ಸ್ಪೆಂಡ್ ಆಗಲ್ಲ.
ಹಾಂ, ಇದನ್ನು ಮಾಡಿ, ಎಕ್ಸ್ಪೆಂಡ್ ಮಾಡಿ.
ಹಾಂ, ಎಕ್ಸ್ಪೆಂಡ್ ಆಗುತ್ತೆ.
ಇಷ್ಟೇ ಡಿಫ್ರೆನ್ಸ್. ಇದು ನಾವು ಪೈಪಿಂಗ್ ಮಾಡಿದಾಗ ಟೈಟಾಗಿ ಬರಲ್ಲ. ನಾವು ರೌಂಡ್ ಶೇಪ್ ಎಲ್ಲ ಟರ್ನಿಂಗ್ ಮಾಡ್ತೀವಲ್ಲ, ಅಲ್ಲಿ ಸುಕ್ಕು ಬರೋದಾಗ್ಲಿ ಎದಳೋದಾಗ್ಲಿ ಆಗಲ್ಲ. ಇದನ್ನು ಮಾಡಿ.
ಅದು ರೋಲ್ ಆಗಿ.
ಹಾಂ, ಇದು ಮಾಡೋದು ಹಿಂಗೆ ಕುತ್ಕೊಳ್ಳೋದು. ನಾವು ರೌಂಡ್ ಶೇಪ್ ತಗೊಂತೀವಲ್ಲ ಈ ಟರ್ನಿಂಗಲ್ಲಿ,
ಹಾಂ, ರೋಲ್ ಶೇಪ್ ಕರ್ವ್.
ಅದಕ್ಕೇನೆ ಕ್ರಾಸ್ ಪಟ್ಟಿನೇ ಕಟ್ ಮಾಡ್ಕೋಬೇಕು. ನಿಮ್ಗೆ ಅರ್ಥ ಆಯ್ತೇನ್ರಪ್ಪ ನೋಡ್ತಾ ಇರೋರ್ಗೆ? ಇದು
ಮ್ಯಾಮ್, ಒಂದ್ರಲ್ಲಿ ಸೀರಿಯಲ್ ಮಾಡಿದ್ರಲ್ವ ನೀವು?
ಕಂದ ಸೀರೆ ಸ್ಮೂತ್ ಇರುತ್ತೆ.
ಹೌದಾ?
ಹಾಂ, ಒಂದು ಸೀರೆದು ಬಟ್ಟೆ ಕೊಡಿ. ಇದು ಲೈನಿಂಗು ಮತ್ತು ಪಾಲಿಸ್ಟರ್ blouse ಪೀಸು ಅವೆಲ್ಲ ಟೈಟ್ ಇರುತ್ತೆ.
ಹ್ಞೂ ಹ್ಞೂ.
ಇವಾಗ ನೀವು ಈ ಟರ್ನಿಂಗಲ್ಲಿ ಮಾಡಿದಾಗ ಹಿಂಗೆ ನಿಂತ್ಕೊಳ್ಳುತ್ತೆ, ರೌಂಡ್ ಶೇಪ್ ನೀಟಾಗಿ ಬರಲ್ಲ.
ಕಟ್ ಮಾಡಿ.
ಒಂದು ಸೀರೆದು blouse ಪೀಸ್ ಕೊಡೋ ಇಲ್ಲಿ ಯಾರಾದರೂ blouse ದು ನೋಡೋ. ಇದು ಸೀರೆದಲ್ವಾ, ಈ ಥರ ಸೀರೆಯಲ್ಲಿ ನಾವು ಕಟ್ ಮಾಡ್ಕೊಂಡಾಗ ಇದು ಸ್ಮೂತ್ ಇರುತ್ತೆ. ನಾವು ಹೆಂಗೆ ಟರ್ನ್ ಆದ್ರೂ ಕೂಡ ಬರುತ್ತೆ. ಸೀರೆ ಬಟ್ಟೆಗಳಲ್ಲಿ ಈಗ ನಾವು ಇದು ಕಲರ್ ಸೀರೆ ಇರೋದು, ಈ ಸೀರೆಯಲ್ಲಿ ನಾವು ಆಪೋಸಿಟ್ ಕಲರ್ ಆದರೆ ಅದು ಅಷ್ಟು ಕ್ರಾಸ್ ಕ್ರಾಸಿಗೆ ಕಟ್ ಮಾಡೋಕೆ ಹೋಗಲ್ಲ. ಸ್ಟ್ರೈಟ್ ಕಟ್ ಮಾಡಿಕೊಂಡು ಸೀರೆಯಲ್ಲಿ ಸ್ಮೂತ್ ಇರೋದ್ರಿಂದ ಇದು ಬರುತ್ತೆ. ಓಕೆನಾ? ಈ ಥರ lining blouse, plain blouse piece ಈ ಥರದಲ್ಲಾದರೆ ಖಂಡಿತ ಬರಲ್ಲ. ಅರ್ಥ ಆಯ್ತಲ್ಲ? ಇವಾಗ ಮಾಡೋದು ಹೇಗೆ ಅಂತ ತೋರ್ಸೋಣ. ಫಸ್ಟು ಇದನ್ನು ಅಟ್ಯಾಚಿಂಗ್ ಮಾಡೋದು ತೋರಿಸ್ತೀನಿ. ಓಕೆ, ನೋಡ್ಕೊಳ್ರು, ಇದಿದೆಯಲ್ಲ, ಇದು ವಿ ಶೇಪಲ್ಲೇ ಇಟ್ಕೋಬೇಕು. ಅರ್ಥ ಆಯ್ತೇನ್ರಪ್ಪ? ಇದು ವಿ ಶೇಪಲ್ಲಿ ಇಟ್ಕೊಂಡೇನೆ ನಾವು ಅಟ್ಯಾಚಿಂಗ್ನ ಮಾಡ್ಕೋಬೇಕು. ನೀವು ಕೇಳ್ಬೋದು, ಮ್ಯಾಮ್ ಸ್ಟ್ರೈಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ. ಎರಡನ್ನೂ ತೋರಿಸ್ತೀನಿ. ಇದು ಸ್ಟ್ರೈಟು, ಇದು ವಿ. ಓಕೆನಾ?
ಇದು 1.25 ಇಂಚ್ ಮೇಡಮ್.
ಹಾಂ, ಎಲ್ಲದೂ ಅಷ್ಟೇ. 1.25 ಇಂಚು, ಒಂದೂವರೆಗೆ ನಾವು ಮಾರ್ಕ್ ಹಾಕಿದ್ದಲ್ಲ ಕಟ್ಟಿಂಗ್ ಆದಾಗ ಒಂದೂವರೆ, 1.25 ಬರುತ್ತೆ. ಇವಾಗ ಇದು ಅಲ್ವೇನ್ರೋ, ನಾನು ನಿಮಗೆ ಬೇಕು ಅಂತಲೇ ಡಾರ್ಕ್ ಕಲರ್ ಹಾಕಿದ್ದೀನಿ ತೋರ್ಸೋಕ್ಕೋಸ್ಕರ ಥ್ರೆಡ್. ಇದು ಸ್ಟ್ರೈಟ್ ಇಟ್ಕೊಂಡು ಮಾಡಿದ್ದೀವಿ, ಇದು ವಿ ಇಟ್ಕೊಂಡು ಮಾಡಿದ್ದೀವಿ. ಎಲ್ಲಿ ಬಂತ ಇದು? ಹಾಂ, ಇದು ಹೆಂಗೆ ಬಂತು?
ಸ್ಟ್ರೈಟ್.
ಹಾಂ, ನಮಗೆ ಬೇಕಾಗಿರೋದು ಯಾವುದು ನೋಡಿ, ಇದು ಬೇಕು.
ಸ್ಟ್ರೈಟ್.
ಅದಕ್ಕೇನೆ ನಾವು ವಿ ಶೇಪು ಕಂಪಲ್ಸರಿ ಬರಬೇಕು ಅಂತ ಅನ್ನೋ ಉದ್ದೇಶನ ಸ್ಟ್ರೈಟ್ ಇಟ್ಕೊಂಡು ಮಾಡಿದ್ರೆ ಬರಲ್ಲ, ವಿ ಶೇಪಲ್ಲೇ ಮಾಡಿಕೊಂಡು ಹಿಂಗೆ ಸ್ಟ್ರೈಟ್ ಮಾಡಬೇಕು. ಕೆಲವರು ಮ್ಯಾಮ್ ನೀವು ಕೆಲವು ಕೇಳ್ಬೋದು, ನಿಮ್ಮ ಫ್ರೆಂಡಲ್ಲೋ ಇಲ್ಲ ಬೇರೆ ಯೂಟ್ಯೂಬರೋ ನೋಡಿದ್ರೆ ಹಿಂಗೆ ಸ್ಟ್ರೈಟ್ ಮಾಡ್ಕೊಂಡ್ಬಿಡ್ತಾರೆ ಅಂತ. ಅವ್ರು ಹೆಂಗೆ ಮಾಡ್ಕೊತಾರೆ? ಯಾಕಂದರೆ ನಿಮ್ಗೆ ಒಂದೇ ಸಲ ಎಲ್ಲ ತೋರಿಸಿದ್ರೆ ಕನ್ಫ್ಯೂಷನ್ ಆಗುತ್ತೆ. ಹಿಂಗೆ ಇಟ್ಕೊಂಡ್ಬಿಟ್ಟು ಕೆಲವರು ಇಲ್ಲಿ ಸ್ಟ್ರೈಟ್ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಅದನ್ನು ತೋರಿಸ್ತೀನಿ. ಜಾಸ್ತಿ ಇಟ್ಕೊಂಡು ಮಾಡಿಕೊಂಡು ಈ ರೀತಿ ಮಾಡ್ಕೊತಾರೆ. ಜಾಸ್ತಿ ಇಟ್ಕೊಂಡು ಆವಾಗಲೂ ಕೂಡ ಬರುತ್ತೆ. ಆವಾಗ ಇಷ್ಟೊಂದು ಕಟ್ ಮಾಡಬೇಕಾಗತ್ತೆ. ನಾವು ಬಟ್ಟೆ ಸೇವ್ ಮಾಡ್ಕೋಬೇಕಲ್ಲ, ಇದೇ ಈಸಿ ಇದೆಯಲ್ಲ. ಈ ನೋಡಿ ಎಷ್ಟು ಈಸಿ ಇರುತ್ತೆ. ಹಿಂಗೆ ಇಟ್ಕೊಂಡು ಇಟ್ಕೊಂಡು ಮಾಡಿದ್ರೆ ಬಟ್ಟೆ ಒಂದು ಟೆನ್ಷನ್ ಮಾರ್ಜಿನಲ್ಲೇ ಹಿಡಿಬೋದು. ಇದು ಜಾಸ್ತಿ ಹಿಡಿಯೋ ಅವಶ್ಯಕತೆ ಇಲ್ಲ. ಇದು ಬಿಚ್ಚಿದು, ಇದು ಬಿಚ್ಚು. ಓಕೆನಾ? ಇನ್ನೊಂದು ತೋರಿಸ್ತೀನಿ. ಮತ್ತೆ ಇದನ್ನು ಮುಂದಕ್ಕೆ ಹಾಕ್ಕೊಳ್ಳಿ. ಇದನ್ನು ಈ ಥರ ಹಿಂಗೆ ಸ್ಟ್ರೈಟ್ ಇಟ್ಕೋಬೇಡಿ, ಈ ಥರ ಆಪೋಸಿಟ್ ಇಟ್ಕೋಬೇಕು. ಈ ಥರ ನಿಮ್ಗೆ ಇವಾಗ ಕಟಿಂಗ್ ಈ ರೀತಿ ಬಂದಿರುತ್ತಲ್ವ, ಒಂದು ಆ ಕಡೆ ಇಟ್ಕೊಂಡಾಗ ಇನ್ನೊಂದು, ಒಟ್ಟು ವಿ ಶೇಪೇ ಇರಬೇಕು ಯಾವಾಗ್ಲೂ.
ಇಲ್ಲಿ ರಫ್ ಹೊಡ್ಕೊಳ್ಳಿ ಒಂದೇ ಸಲ. ಈ ಲಾಸ್ಟಿಗೆ ಬಂದು ಇಲ್ಲೂ ಕೂಡ ರಫ್ ಹೊಡ್ಕೊಳ್ಳಿ. ಕಟಿಂಗ್ಗೆ ಹಿಂಗೆ ಕಟ್ ಮಾಡಬೇಕು ಅಂತಲೇ ಏನಿಲ್ಲ. ಈಗ ಮತ್ತೆ ಹಿಂಗೆ ಹಾಕ್ಕೊಳ್ಳಿ. ಇದನ್ನು ಈ ಥರ ಆಪೋಸಿಟಲ್ಲಿ ವಿ ಶೇಪ್ ಇಟ್ಕೊಳ್ಳಿ. ಇಲ್ಲಿ ರಫ್ ಹೊಡ್ಕೊಂಡು ಇಲ್ಲಿ ಬಂದು ಇಲ್ಲೂ ರಫ್ ಹೊಡ್ಕೊಳ್ಳಿ. ಒಂದೇ ಸಲ ಕಟ್ ಮಾಡಿ ಕಟ್ ಮಾಡಿದಾಗತ್ತಲ್ವಾ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ ಉದ್ದಕ್ಕೆ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಕಟ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಓಕೆನಾ? ಇಷ್ಟು ಉದ್ದ ಆಯ್ತಲ್ವಾ? ಇನ್ನೊಂದು ಸ್ವಲ್ಪ ಉದ್ದ ನಿಮ್ಮ ಮೇಯ್ನ್ ಅಟ್ಯಾಚಿಂಗೇ ಮೇಯ್ನ್ ಇದರಲ್ಲಿ. ಓಕೆನಾ? ಸ್ಟ್ರೈಟು ರೌಂಡು ಎಲ್ಲ ಮಾಡಿ ತೋರಿಸ್ತೀನಿ.
ಮೇಡಮ್, ಮೇಲಕ್ಕೊಂದು ಕೆಳಗಡೆ ಒಂದು ಬಂದರೂ ಸ್ಟ್ರೈಟ್ ಬರುತ್ತಾ? ಇದು ಇದು ಪೀಸು.
ಯಾವುದಪ್ಪ ಪೀಸು?
ಇದು ಹಂಗೊಂದು ಹಾಕೊಂಡ್ರೆ ಹಿಂಗೊಂದು ಹಾಕೊಂಡ್ರೆ ಸ್ಟ್ರೈಟ್ ಬರುತ್ತಾ?
ಹಾಂ, ಹ್ಞೂ, ಮೇಲೆ ಹಿಂಗೆ ವಿ ಶೇಪಲ್ಲಿ ಬಂದಿರ್ಬೇಕಿಲ್ಲಿ.
ಹ್ಞೂ.
ವಿ ಶೇಪಲ್ಲಿ ಬಂದಾಗ ಹಿಂಗೆ ಸ್ಟ್ರೈಟೇ ಬರ್ಬೇಕು. ನಿಮ್ದು ಏನಾರು ಮಿಸ್ಸಾಗಿ ಹಿಂಗೆ ಕ್ರಾಸಿಗೆ ಬಂತು ಅಂದರೆ ಪೈಪಿಂಗ್ ಬರಲ್ಲ, ಅದಕ್ಕೇನೆ ಸ್ಟ್ರೈಟೇ ಮಾಡ್ತಾ ಇರೋದು.
ಇದು ಅಪ್ ಅಂಡ್ ಡೌನ್ ಬಂದರೆ ಕಟ್ ಮಾಡ್ಕೋಬೋದು.
ಇದು ಲಾಸ್ಟಲ್ಲಿ ಇವೆರಡು ಸೇರ್ಕೊಂಡು ನಾವು ಫೋಲ್ಡ್ ಮಾಡ್ತೀವಲ್ಲ, ಅವಾಗ ಒಂದೇ ಸಮ ಕಟ್ ಮಾಡಬೇಕು.
ಹಾಂ, ಅವಾಗ.
ತೋರಿಸ್ಕೊಡ್ತೀನಿ, ಇದು ಆಮೇಲೆ ಇಟ್ಕೊಳ್ಳಿ. ಇಷ್ಟೆಲ್ಲ ಅಟ್ಯಾಚಿಂಗ್ ಗೊತ್ತಾಯ್ತಲ್ವಾ? ಸಪೋಸ್ ನಿಮ್ಗೊಂಚೂರು ಅಪ್ ಆ್ಯಂಡ್ ಡೌನ್ ಬಂತು ಅಂತ ಇಟ್ಕೊಳ್ಳಿ, ತಲೆನೋವಿಲ್ಲ. ಇವಾಗ ಎರಡನ್ನೂ ಇಲ್ಲಿಂದ ಹಿಂಗೆ ಮಡ್ಸ್ಕೊಂಡು ನೀಟಾಗಿ ಇಲ್ಲಿ ಇಟ್ಕೊಂಡು ಟೆನ್ಷನ್ ಮಾರ್ಜಿಗಿಂತ ಈ ಕಡೆನೇ ಬಂದ್ಬಿಡಿ. ಇಲ್ಲ ನಾವು ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲ್ಕೊಂತೀವಿ ಅಂದರೆ ಅದ್ರ ಮೇಲೇ ಸ್ಟಿಚ್ ಹಾಕಬೇಕು. ನಿಮಗೆ ಅದು ಸ್ಟಿಚ್ ಹಾಕೋಕ್ಕೆ ಕಷ್ಟ ಆಗತ್ತೆ ಅಂತಂದರೆ ಒಂದು ಟೆನ್ಷನ್ ಮಾರ್ಜಿಗಿಂತ ಲಾಸ್ಟಲ್ಲಿ ತುದಿಲಿ ಎರಡು ಸೇರ್ಕೊಂಡು ಒಂದೇ ಸೇಮ್ ಅಟ್ಯಾಚಿಂಗು. ಇವೆಲ್ಲ ಅಟ್ಯಾಚಿಂಗ್ ಹತ್ರ ಇರುತ್ತಲ್ಲ, ನೀಟಾಗಿ ಕೂರಿಸ್ಕೊಳ್ಳಿ. ಲಾಸ್ಟಲ್ಲಿ ಒಂದು ಸ್ಟಿಚ್ ಹಾಕಿ. ಪೈಪಿಂಗ್ ಮಾಡಬೇಕಾದ್ರೆ ಆದಷ್ಟು ನಿಧಾನಕ್ಕೆ ಮಾಡಿ ಕಲಿಯೋವರೆಗೂ. ಫಾಸ್ಟಾಗಿ ಮಾಡಿದ್ರೆ ಫಿನಿಶಿಂಗ್ ಬರಲ್ಲ. ನೋಡಿ, ಈಗ ಒಂಚೂರು ಲಾಸ್ಟಲ್ಲಿ ನಿಮ್ಗೆ ತೋರಿಸ್ಬೇಕಾದ್ರೆ ಒಂಚೂರು ಅಪ್ ಆ್ಯಂಡ್ ಡೌನ್ ಆಯ್ತಲ್ಲ, ಅಪ್ ಆ್ಯಂಡ್ ಡೌನ್ ಆದರೆ ಈ ರೀತಿ ಬರುತ್ತೆ. ಓಕೆ, ಇದು ಹೊಲ್ಕೊಂಡಾಯ್ತಲ್ವಾ? ಏನಾದರೂ ಅಪ್ ಆ್ಯಂಡ್ ಡೌನ್ ಬಂದಾಗ ಒಂಚೂರು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಈ ಮೂತಿ ಹತ್ರ ನಾವೆಲ್ಲ ಅಟ್ಯಾಚಿಂಗ್ ಕೊಟ್ಟಿರ್ತೀವಲ್ಲ, ಅಲ್ಲೇ ಬಂದಿರೋದು ಆ ಥರದವು. ಇಲ್ಲಿ ಕಟ್ ಮಾಡ್ಕೊಳ್ಳಿ. ಇಷ್ಟ ಆಯ್ತಲ್ವಾ? ಈಗ ನಾವು ಸ್ಟ್ರೈಟಾಗಿ ಫಸ್ಟು ಸ್ಟ್ರೈಟ್ ಮಾಡೋದ ತೋರಿಸೋಣ. ಓಕೆ, ಫಸ್ಟು ಸ್ಟ್ರೈಟ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿದೆಯಲ್ವಾ, ಹಿಂಗೆ ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. ಇದಕ್ಕಿಂತ ಒಂದೇ ಒಂದು ಪಾಯಿಂಟ್ ಒಳಗಿರಲಿ, ಒಂದು ಟೆನ್ಷನ್ ಮಾರ್ಜಿನ್ ಇರಲಿ. ಓಕೆ, ಹೊಲಿಬೇಕಾದ್ರೆ ಎರಡು ಸೇರಿ ಇದನ್ನ ಟೆನ್ಷನ್ ಅಂತೀವಲ್ಲ, ಒಂದು ಟೆನ್ಷನ್ ಮಾರ್ಜಿನಲ್ಲಿ ನೀಟಾಗಿ ಸ್ಟ್ರೈಟು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟ್ರೈಟು ಸ್ಟಿಚ್ ಹಾಕಿ ಸ್ಟ್ರೈಟ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತು ಅಂದರೆ ಕರು ಮಾಡೋದು ಈಸಿ ಆಗುತ್ತೆ. ಓಕೆನಾ?
ಹಾಂ, ಕಟ್ ಮಾಡಿಕೊಂಡು ಒಂದು ಟೆನ್ಷನ್ ಮಾರ್ಜಿನ್ ಹೊಲ್ದಿರ್ತೀವಲ್ಲ, ನಮಗೆ ಎಷ್ಟು ದಪ್ಪ ಪೈಪಿಂಗ್ ಬೇಕು, ಕೆಲವ್ರಿಗೆ ಚಿಕ್ಕದಾಗಬೇಕು, ಕೆಲವ್ರಿಗೆ ದೊಡ್ಡದಾಗಬೇಕು. ಅದಕ್ಕೆ ನಾವೇನು ಮಾಡೋಣ, ಎರಡು ಬೇಡ, ಮೀಡಿಯಮ್ ಮಾಡ್ಬಿಡೋಣವಾ? ಹೀಗೆ ಮೀಡಿಯಮ್ ಸ್ಟ್ರೈಟ್ ಕಟ್ ಮಾಡ್ಕೋಬೇಕು. ಒಂದೇ ಸಮ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೇ ಮೆಜರ್ಮೆಂಟಲ್ಲಿ ಕಟ್ ಮಾಡ್ಕೊಳ್ಳಿ. ಒಂದು ಹತ್ರ ಸಣ್ಣ, ಒಂದು ಹತ್ರ ದಪ್ಪ ಕಟ್ ಮಾಡಿಕೊಂಡ್ರೆ ಪೈಪಿಂಗು ಕೂಡ ಅದೇ ರೀತಿ ಬರುತ್ತೆ. ಆಮೇಲೆ ನ್ಯಾಚ್ ಹೊಡ್ಕೋಬೇಕು. ನ್ಯಾಚು ಇಂಪಾರ್ಟೆಂಟು. ಈ ಲೈನ್ಗಿಂತ ಹೊರಗೇನೆ ಬಂದಿರಬೇಕು, ಓಕೆನಾ? ಹಾಂ, ಈಗ ಪೈಪಿಂಗ್ ಮಾಡೋಣ. ಹಿಂಗಿರುತ್ತಲ್ವ, ಹಿಂಗೆ ಕೂರಿಸ್ಕೊಳ್ಳಿ ಫಸ್ಟು. ಹಿಂಗೆ ಕೂರಿಸ್ಕೊಂಡು ಇದು ನಮಗೆ ಎಷ್ಟು ದಪ್ಪ ಪೈಪಿಂಗ್ ಬೇಕು ಫಸ್ಟು ಮಡಿಸ್ಕೊಳ್ಳಿ. ಕಾಣಿಸ್ತಿದೆಯಲ್ಲ, ಇಷ್ಟು ದಪ್ಪ ಸಾಕಲ್ವಾ? ಈಗ ಕೂರಿಸ್ಕೊಂಡು ಇಲ್ಲೊಂಚೂರು ರಫ್ ಹೊಡ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ. ಇಲ್ಲಿ ಕೂರಿಸ್ಕೋಬೇಕು. ಅದಾದಮೇಲೆ ಕೈನ ಹಿಂಗೆ ಇಟ್ಕೊಂಡು ಈ ಬೆಟ್ಟಲ್ಲಿ ಇದನ್ನೆಲ್ಲ ತಳ್ಕೋಬೇಕು. ಈ ಕಡೆ ಕಚ್ಚ ಇರುತ್ತಲ್ರೋ, ಇದನ್ನೆಲ್ಲ ಮೇಲ್ಮಕ್ ತಳ್ಕೊಂಡು ಇದನ್ನು ಈ ಮಕ್ಕೆ ಹಿಂಗೆ ಫೋಲ್ಡ್ ಮಾಡಬೇಕು. ಕಾಣಿಸ್ತಲ್ಲ, ನಮ್ಗೊಂದೇ ಮೆಜರ್ಮೆಂಟಿಗೆ ಫೋಲ್ಡ್ ಮಾಡಬೇಕು. ಸ್ಟಿಚ್ ಬಂದು ಸೆಂಟ್ರಲ್ಲೇ ಬರಬೇಕು. ಬರುತ್ತಾ ಸೆಂಟ್ರಲ್ಲಿ ಮ್ಯಾಮ್, ಕಷ್ಟ ಆಗಲ್ವಾ ಅಂತಂದರೆ ಬರುತ್ತೆ. ಕಷ್ಟ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗತ್ತೆ, ಆಮೇಲೆ ಆಮೇಲೆ ಬರುತ್ತೆ. ಇಲ್ಲಿ ಕೆಲವ್ರದ್ದು ಇಲ್ಲಿಗೆ ಬಂದ್ಬಿಡುತ್ತೆ, ಕೆಲವ್ರದ್ದು ಇಲ್ಲಿ ಬರುತ್ತೆ, ಒಂಥರ ಯಾವ ಥರ ಹೋಗುತ್ತೆ. ಅದೆಲ್ಲ ಕಲಿಬೇಕಾಗತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಮಾಡ್ತಾ ಮಾಡ್ತಾ ಬರುತ್ತೆ. ನೋಡಿ, ಪುಟ ಏನೋ ಟಚ್ ಆಗ್ತಾ ಇದೆ ನೋಡು, ತೆಗಿಯೋದು ಸೈಡ್ಗಿದು. ಓಕೆ, ಮಾಡ್ತಾ ಮಾಡ್ತಾ ಇಲ್ಲಿಗೆ ಬರಬೇಕು. ಮತ್ತು ಇನ್ನೊಂದು ಸ್ವಲ್ಪ ಇದನ್ನೆಲ್ಲ ಒಳಗೆ ತಳ್ಕೊಳ್ಳಿ. ಇದನ್ನು ಪೂರ್ತಿ ಆದಷ್ಟು ಸ್ಟಾರ್ಟಿಂಗಲ್ಲಿ ಕಾಟನ್ನೇ ಪ್ರಾಕ್ಟೀಸ್ ಮಾಡಿ. ಪಾಲಿಸ್ಟರಲ್ಲಿ ಮಾಡ್ತು ಅಂತಂದರೆ ಅದು ಸುಕ್ಕಾಗ್ಬಿಡುತ್ತೆ ಒಂದೊಂದು ಸಲ. ಆಮೇಲೆ ನೀವು ಕಲ್ತ ಮೇಲೆ ಪ್ರಾಕ್ಟೀಸಲ್ಲ ಇದು ಪಾಲಿಸ್ಟರಲ್ಲಿ ಮಾಡುವಂತೆ ಆದಷ್ಟು ಕಾಟನ್ ಬಟ್ಟೆಲೇ ಮಾಡಿ. ನೋಡಿ, ಈ ರೀತಿಯೇ ಬರಬೇಕು. ನಾನು ನಿಮಗೆ ಕಾಣಲಿ ಅಂತಲೇ ಬೇರೆ ಕಲರ್ ಹಾಕಿರೋದು ಕಾಣಿಸ್ತಾ ಇದೆಯಲ್ಲ, ಇದ್ರ ಸೆಂಟ್ರಲ್ಲೇ ಬರಬೇಕು ಸ್ಟಿಚ್ ಈ ಥರ. ಅರ್ಥ ಆಯ್ತೇನ್ರೋ?
ಹ್ಞೂ.
ನೋಡಿ, ಈ ರೀತಿಯೇ ಬರಬೇಕು. ಒಂದೇ ಮೆಜರ್ಮೆಂಟಲ್ಲಿ ತಗೋಬೇಕು ಪೈಪಿಂಗಿಗೆ.
ಎಳಿಬೋದು.
ಎಳಿಬಾರ್ದು. ಈ ರೀತಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಒಂದೇ ಮೆಜರ್ಮೆಂಟಲ್ಲೇ ಇದೆ ಪೈಪಿಂಗ್. ಸ್ಟಿಚ್ಚು ಸ್ಟ್ರೈಟೇ ಬರಬೇಕು, ಓಕೆನಾ? ಇವಾಗ ರೌಂಡ್ ಶೇಪಿನ ತೋರ್ಸೋಣವಾ? ಇದನ್ನು ಫಸ್ಟು ಪ್ರಾಕ್ಟೀಸ್ ಮಾಡಿ. ಅದಾದ್ಮೇಲೆ ಅದು ಚೆನ್ನಾಗಿ ಬಂದ ಮೇಲೆ ಇದು ತಗೊಳ್ಳಿ. ಚೆನ್ನಾಗಿ ಬರಲಿಲ್ವಾ ಅದನ್ನೇ ಪ್ರಾಕ್ಟೀಸ್ ಮಾಡಿ, ಪರವಾಗಿಲ್ಲ. ಇವಾಗ ಇನ್ನೊಂದು ಇದನ್ನು ಅಟ್ಯಾಚಿಂಗ್ ಮಾಡಬೇಕು. ಈ ಟರ್ನಿಂಗಲ್ಲಿ ಹೆಂಗೆ ಅಟ್ಯಾಚಿಂಗ್ ಮಾಡಬೇಕು ಅಂತ ತೋರಿಸ್ತೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ಇದನ್ನು ಅಷ್ಟೇ, ನಾವೇನೋ round shape, broad round shape ತೆಗೆದಾಗ ಇಲ್ಲೂ ಅಷ್ಟೇ ಹಿಂಗೆ ಕ್ರಾಸಿಗೇನೆ ತಗೊಳ್ಳಿ, ಒಂದು ಟೆನ್ಷನ್ ಮಾರ್ಜಿನಲ್ಲೇ ಮಾಡ್ಕೊಂಡು ಹೋಗಿ.
ಈ ರೀತಿ ಈ ಟರ್ನಿಂಗ್ ಇದೆಯಲ್ರೋ, ಈ ಟರ್ನಿಂಗ್ ಹತ್ರ ಹಿಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಅರ್ಥ ಆಯ್ತಲ್ಲ? blouse ಆರ ಆಗಲಿ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಇದನ್ನ ಸ್ಟ್ರೈಟ್ ಎಳ್ಕೊಳಕ್ಕೆ ಹೋಗಬೇಡಿ, ಹೀಗೆ ಕರ್ವಲ್ಲೇ ಇರಲಿ, ಹಿಂಗೆ ತಿರುಗಿಸ್ಕೊಳ್ಳಿ.
ಒಂದೊಂದು ರೋಲ್ ಆಗುತ್ತಲ್ಲ, ಯಾಕೆ ಮೇಡಮ್ ಒಂದೊಂದ್ಸಲ?
ಎಲ್ಲಿ ರೋಲ್ ಆಗುತ್ತೆ? ಇಲ್ಲಿ ನ್ಯಾಚ್ ಹೊಡಿಲಿಲ್ಲ ಅಂದರೆ ರೋಲ್ ಆಗುತ್ತೆ, ಹಿಂಗೆ ಸ್ಟ್ರೈಟ್ ಇಟ್ಕೊಂಡ್ರು ರೋಲ್ ಆಗುತ್ತೆ. ಈಗ ನಾನು ಟರ್ನಿಂಗಲ್ಲಿ ಹೆಂಗೆ ಮಾಡಿಕೊಂಡೆ ಆ ರೀತಿಯೇ ಮಾಡ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಅದನ್ನು ಹಿಂಗೆ ಎಳ್ಕೊಂಬಿಡ್ತಾರೆ, ಸ್ಟ್ರೈಟ್ ಮಾಡ್ಕೊಂಡು ಹೋಗ್ತಾರೆ. ಅವಾಗ ಇಲ್ಲಿ ಇದು ರೌಂಡ್ ಶೇಪಲ್ಲಿ ನೀಟಾಗಿ ಬರಲ್ಲ. ಹಿಂಗಾಯ್ತಲ್ವಾ, ಇಲ್ಲಿ ರೌಂಡ್ ಇತ್ತಲ್ಲ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಬರಬೇಕು. ಓಕೆ, ಇವಾಗನೂ ಅಷ್ಟೇ, ನಾವು ಟೆನ್ಷನ್ ಮಾರ್ಜಿನಲ್ಲಿ ಅಟ್ಯಾಚಿಂಗ್ ಮಾಡಿರ್ತೀವಲ್ಲ, ಅದನ್ನು ನೀಟಾಗಿ ಒಂದೇ ಸಮ ಎಲ್ಲ ಕಡೆನೂ ಕಟ್ ಮಾಡಬೇಕು. ನಮಗೆ ಪೈಪಿಂಗ್ ಎಷ್ಟು ದಪ್ಪ ಇರುತ್ತೋ ಅಷ್ಟು ದಪ್ಪಕ್ಕೆ ಎಲ್ಲ ಒಂದೇ ಕಡೆ ಕಟ್ ಮಾಡ್ಕೊಂಬನ್ನಿ. ಈ ರೀತಿ ಕಟ್ ಮಾಡಬೇಕು. ಪ್ರತಿ ಒಂದು ಕಡೆನೂ ಒಂದೇ ಮೆಜರ್ಮೆಂಟ್ ಇರಬೇಕು. ಕಟಿಂಗು ಅಷ್ಟೇ ಇಂಪಾರ್ಟೆಂಟೆ. ಒಂದು ಹತ್ರ ದಪ್ಪ ಸಣ್ಣ ಮಾಡ್ತು ಅಂದರೆ ಹೊರ್ಟೋಗ್ಬಿಡುತ್ತೆ. ಓಕೆ, ಇದನ್ನು ಕ್ರಾಸಿಂಗ್ ಮಾಡ್ಕೊಳ್ಳಿ. ಇದೆಲ್ಲ ಕ್ರಾಸಿಂಗ್ ಮಾಡಿಕೊಂಡು ಇಲ್ಲಿ ಮೇನ್ ನ್ಯಾಚ್ ಹೊಡಿಬೇಕು. ಇಲ್ಲಿ ಸೆಂಟ್ರಲ್ ಹೊಡಿಬೇಡಿ, ಅದು ಬಾಕ್ಸ್ ಥರ ಬಂದ್ಬಿಡುತ್ತೆ. ಈ ಕಡೆ ಹತ್ರ ಈ ಕಡೆ ಹತ್ರ ಹೊಡೀರಿ. ಅಲ್ಲಿ ಸೆಂಟ್ರಲ್ ಮಾಡ್ತಂದರೆ ನೀಟಾಗಿ ಬರಲ್ಲ.
ಮೂಲೆಯಲ್ಲಿ.
ಮೂಲೆಯಲ್ಲಿ ಬಾಕ್ಸ್ ಅಲ್ಲ ಅಲ್ಲ ಅದು ಇಲ್ಲಿ ಮಾಡ್ತಂದರೆ ಅದು ಹಂಗೆ ಸ್ಟ್ರೈಟ್ ಬಾಕ್ಸ್ ಥರ ಬಂದ್ಬಿಡುತ್ತೆ. ಅದಕ್ಕೆ ಇಲ್ಲಿ ಮಾಡಬೇಡಿ. ಈಗ ಪೈಪಿಂಗ್ ಮಾಡಬೇಕು. ಫೋಲ್ಡ್ ಮಾಡಿಕೊಂಡು ಒಂದೇ ಸಮಾನೆ ಕೂರಿಸ್ಕೊ. ಸ್ಟಾರ್ಟಿಂಗ್ ನೀವು ಎಷ್ಟು ಮೆಜರ್ಮೆಂಟಿಗೆ ಕೂರಿಸ್ತೀರೋ ಲಾಸ್ಟ್ವರೆಗೂ ಅಷ್ಟೇ ಬಂದಿರಬೇಕು. ಒಂದು ಇನ್ನೊಂದು ನಿಮಗೆ ಸೈಜ್ ಸಣ್ಣ ಬೇಕಾ ಮೀಡಿಯಮ್ ಬೇಕಾ ಎಲ್ಲ ಕರೆಕ್ಟಾಗಿ ಇಲ್ಲೇ ಕೂರಿಸ್ಕೊಳ್ಳೋದು. ಇಲ್ಲಿ ಕೂರಿಸ್ಕೊಳ್ಳೋದು ಚಿಕ್ಕದ ದೊಡ್ಡದ ಮಾಡ್ತು ಅಂದರೆ ಲಾಸ್ಟ್ವರೆಗೂ ಹಂಗೆ ಬಂದ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಕಾಣಿಸಲ್ಲ, ಅಲ್ಲಿ ಮಧ್ಯದಲ್ಲಿ ದಪ್ಪ ಮಾಡೋದು ಚಿಕ್ಕ ಮಾಡೋದು ಎಲ್ಲ. ಈ ಸೆಂಟ್ರಲ್ಲೇ ಸ್ಟಿಚ್ ಆಗ್ತಾ ಬನ್ನಿ. ನಾನು ಬೇರೆ ಕಲರ್ ಹಾಕಿದ್ದೀನಿ ನಿಮಗೆ ಕಾಣ್ದಂಗೆ ಕಾಣಲಿ ಅನ್ನೋಕ್ಕೋಸ್ಕರ. ನೀವು ಕಲಿಬೇಕಾದ್ರೆ ಹಾಗೆ ಮಾಡಿ, ತಪ್ಪು ಸರಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ತಗೊಂಡು ಈ ಒಳಗಡೆ ಎಲ್ಲ ಕಾಣಿಸ್ತಿದ್ಯೇನ್ರೋ, ಇದನ್ನೆಲ್ಲ ಮೇಲಕ್ಕೆ ಎತ್ಕೋಬೇಕು. ಕಾಣಿಸ್ತಿಲ್ವಾ ಮಂಜು? ಈ ಕಡೆ ಬಾ. ಇಲ್ಲಿದೆಯಲ್ಲ ಇದು, ಇದನ್ನೆಲ್ಲ ಮೇಲಕ್ಕೆ ಎತ್ಕೋಬೇಕು. ಈ ಕೈಯಲ್ಲಿ ಇದನ್ನು ಹಿಂಗೆ ಮಡಿಸ್ಕೋಬೇಕು. ಹಿಂಗೆ ಮಡಿಸ್ಕೊಂಡು ನೋಡಿಲಿ, ಸ್ಟಿಚ್ ಬಂದು ಈ ಸೆಂಟ್ರಲ್ಲೇ ಬರಬೇಕು. ಕಾಣಿಸ್ತಾ ಇದೆಯಲ್ಲ? ಹೀಗೆ ಹೀಗೆ ಈ ಟರ್ನಿಂಗ್ ಹತ್ರನೂ ಮತ್ತೆ ಇಲ್ಲೂ ಸ್ಟ್ರೈಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಟರ್ನಿಂಗ್ ಹತ್ರನೇ ನೋಡ್ಕೊಳ್ಳಿ. ರೌಂಡ್ ಶೇಪ್ ಇರುತ್ತಲ್ರಪ್ಪ, ಹೀಗೆ ಈ ಟರ್ನಿಂಗ್ವರೆಗೂ ಸ್ಟ್ರೈಟ್ ಇಲ್ಲಿ ಬಂದಿರುತ್ತೆ. ಈ ಟರ್ನಿಂಗ್ ಹತ್ರ ನೀಟಾಗಿ ಹಿಂಗೆ ತಗೊಂಡು blouse ಆಗಲಿ ಯಾವುದೇ ಆಗಲಿ ಹೀಗೆ ಇಟ್ಕೊಳ್ಳಿ. ಈ ಟರ್ನಿಂಗ್ ಹತ್ರ ಈಗ ತಿರುಗಿಸ್ಕೊಳ್ಳಿ. ಓಕೆ, ಮತ್ತು ಇಲ್ಲಿಂದ ತಗೊಂಡು ಇಲ್ಲಿ ಗಂಟಿರೋ ಹತ್ರ ಸ್ವಲ್ಪ ದಪ್ಪ ಆಗುತ್ತೆ, ಆದಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ನಾವು ಮುಂದೆ ಜಾಯಿಂಟ್ ಇರುತ್ತಲ್ಲ ಗಂಟು, ಅದ್ರ ಹತ್ರ ಈಗ ಸೆಂಟ್ರಲ್ಲಿ ನೀಟಾಗಿ ಕೂರಿಸ್ಕೊಳ್ಳಿ. ಕಲಿಬೇಕಾದ್ರೆ ಇಷ್ಟೇ ಸ್ಲೋ ಮಾಡಿ, ಆವಾಗ ಬರುತ್ತೆ. ಮ್ಯಾಮ್ ಪೈಪಿಂಗ್ ಬರಲ್ಲ, ನಾವು ನೋಡಿದ್ವಿ ಮಾಡೋಕ್ಕೆ ಬರಲ್ಲ, ನೋಡಿದ್ವಿ ಮಾಡೋಕ್ಕೆ ಬರಲ್ಲ, ಯಾಕೆ ಬರಲ್ಲ? ಈಗೇನಾದರೂ ತಪ್ಪು ಮಾಡ್ರಲ್ಲ, ಇಷ್ಟು ನಿಧಾನಕ್ಕೆ ಸೈಲೆಂಟಾಗಿ ನೋಡ್ಕೊತಿದ್ದೀರಾ. ನೋಡು ಸಂಜೆ ಯಾರಾದರೂ ಉಸಿರು ಬಿಡ್ತಾರ? ಇಲ್ಲ ಅಲ್ಲ. ಹೀಗೆ ಬರಬೇಕು. ಓಕೆನಾ? ಇವಾಗ ನಂದು ಬೇರೆ ಕಲರ್ ಥ್ರೆಡ್ ಹಾಕಿರೋದಕ್ಕೆ ಕಾಣಿಸ್ತಾ ಇದೆ, ಸೇಮ್ ಕಲರ್ ಹಾಕಿದರೆ ಅದು ಕೂಡ ಕಾಣಿಸ್ತಾ ಇರಲಿಲ್ಲ, ಒಳಗಡೆ ಹೋಗಿರುತ್ತಲ್ಲ. ನಾನು ಬೇಕು ಅಂತಲೇ ಆಪೋಸಿಟ್ ಹಾಕಿರೋದು ನಿಮಗೆ ತೋರ್ಸೋಕ್ಕೆ. ಸಪೋಸ್ ನಿಮ್ಗೆ ಮಾಡಿದಾಗ ಇದು ಬಿಚ್ಕೊಳ್ಳುತ್ತೆ ಅಂದಾಗ ಹಿಂಗೆ ಮೇಲಕ್ಕೆ ಎತ್ತಿ ನಾನು ತಗೊಂಡು ಆಗಲಿಲ್ಲ ನಿಮಗೆ ರಿಂಕಲ್ಸ್ ಬಂತು ಅಂದಾಗ ಟೆನ್ಷನ್ನ ಮೇಲಕ್ಕೆ ಎತ್ಕೊಂಡು ಈ ಟರ್ನಿಂಗ್ ಹತ್ರ ಎಲ್ಲ ನೀಟಾಗಿ ಕೂರಿಸ್ಕೊಳ್ಳಿ. ಈ ಥರ ಇಲ್ಲೂ ಸುಕ್ಕಾಯಿತು ಅಂದ್ಕೊಂಡ್ರೆ ಹಿಂಗೆ ತಗೊಂಡು ಹೀಗೆ ಕೂರಿಸ್ಕೊಂಡು ಟೆನ್ಷನ್ ಬಿಟ್ಕೊಳ್ಳಿ. ಆ ಟರ್ನಿಂಗ್ಗಳ ಹತ್ರ ನಿಮ್ಗೆ ಕಷ್ಟ ಆದರೆ ಟೆನ್ಷನ್ ಎತ್ಕೊಂಡು ರೌಂಡ್ ಶೇಪ್ ಮಾಡಬೇಕು. ಹಿಂಗೆ ತಗೊಂಡು ಹಿಂಗೆ ಮೇಲಕ್ಕೆ ಎತ್ಕೊಂಡು ಟೆನ್ಷನ್ನ ಹೀಗೆ ಕೂರಿಸ್ಕೊಳ್ಳಿ. ಓಕೆನಾ? ಹೀಗೆ ಇದೆಲ್ಲ ಒಳಗಡೆ ಹೋಗಿ ಕೂರಿಸ್ಕೋಬೇಕು. ಮತ್ತು ಇದು ಹಿಂಗೆ ಮುಟ್ಟು ನೋಡಿದಾಗ ಈ ಥರ ಗುಂಡು ಗುಂಡಕ್ಕೆ ಇರಬೇಕು, ಪಿಸ ಪಿಸ ಥರ ಇರಬಾರ್ದು. ಈ ರೀತಿ ನೋಡಿ. ಆಮೇಲೆ ಆಮೇಲೆ ನೀವು ಫಾಸ್ಟಲ್ಲಿ ಕಲಿಬೋದು. ನಿಮಗೆ ತೋರ್ಸೋಕ್ಕೋಸ್ಕರ ಸ್ಲೋ ಮಾಡಿದ್ದು ಹೀಗೆ ಇಷ್ಟು ಆಮೇಲೆ ಬರುತ್ತೆ. ಸ್ಟಾರ್ಟಿಂಗು ಸ್ಲೋನೇ ಮಾಡಿ. ನಮ್ಗೆ ನೋಡಿ ಬರೋದ್ರಿಂದ ನಮ್ಗೆ ಅಲ್ಲೇ ಸೆಂಟ್ರಲ್ಲೇ ಸ್ಟಿಚ್ ಬರ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ಬಂತು. ಈ ರೀತಿ ಬರಬೇಕು. ಮಾಡಿ, ಎಲ್ಲರೂ ಮಾಡಿ.
ಮೇಡಮ್, ಅದು ಹೊಲಿಯುವಾಗ ಫ್ರಂಟಲ್ಲೇ ಇಡಬೇಕಲ್ವಾ?
ಹಾಂ,
ಬಟ್ ಮೇನ್ ಈ ಥರ ಮೇಲ್ಭಾಗದ
ಹಂಗಂದ್ರೆ ಮೇಲ್ಗಡೆನೆ. ಹೌದು ಹೌದು, ಮೇಲ್ಭಾಗಕ್ಕೇನೆ ಹಿಡಿಬೇಕು.
ಇಡಬೇಕು.
ಆಮೇಲೆ ನೀವು ಜಾಸ್ತಿ ಬಟ್ಟೆ ತಗೊಂಡಾಗ ಇದು ಜಾಸ್ತಿ ಬಂದಾಗ ಜಾಸ್ತಿ ಕಾಣುತ್ತೆ.
ಹಾಂ.
ಅದಕ್ಕೇನೆ 1.25 ಇಂಚಸ್ಸೇ ಕಟ್ ಮಾಡಿ. ನಾವು ಜಾಸ್ತಿ ಕಟ್ ಮಾಡಿದಾಗ ಇಲ್ಲಿ ಜಾಸ್ತಿ ಬಟ್ಟೆ ಬರುತ್ತೆ, ಆಮೇಲೆ ಎಮಿಂಗ್ ಮಾಡ್ಕೊಡ್ಬೇಕಾಗತ್ತೆ, ಪೈಪಿಂಗು ಎಮಿಂಗು. ಅದು ತಪ್ಪು ಮಾಡಬೇಡಿ. ಕರೆಕ್ಟ್ ರೋಲ್ ಆಗೋದು ಜಾಸ್ತಿ ಬಟ್ಟೆ ಇದ್ದಾಗ ರೋಲ್ ಆಗುತ್ತೆ, ಕಡಿಮೆ ಬಟ್ಟೆ ಇದ್ದಾಗ ರೋಲ್ ಆಗಲ್ಲ.
ಅದೇ ಒಂದೊಂದ್ಸಲ ರೋಲ್ ಆಗುತ್ತಲ್ವ ಮ್ಯಾಮ್?
ಬರ್ತಿದ್ಯಾ ಮಂಜು? ಅಟ್ಯಾಚಿಂಗ್ ಎಲ್ಲ ನೀಟಾಗಿ ಮಾಡ್ಕೊಂಡ್ಯಾ? ಅದು ಅಟ್ಯಾಚಿಂಗ್ ಸರಿ ಇಲ್ಲ ನೋಡು, ಅದಕ್ಕೆ ಹೆಂಗೆ ಬರ್ತಾ ಇದೆ.
ಇದಾ?
ಹಾಂ, ಅದೇನೆ ಮಾಡಿ ತಂದು ತೋರಿಸಿ ಆಯಿತಾ? ಓಕೆ, ಇವಾಗ ನನ್ನ ಹತ್ರ ತುಂಬ ಬಟ್ಟೆ ಇರೋದ್ರಿಂದ ತುಂಬ ಏನು ಜಾಸ್ತಿ ಏನು ಪೀಸ್ ಪೀಸ್ ಮಾಡ್ಕೊಳಕ್ಕೆ ಹೋಗಲ್ಲ. ಒಂದೇ ಎರಡು ಬಟ್ಟೆ ಎರಡು ತೊಗೊಂಡ್ರೆ ಸಾಕಾಗೋಗುತ್ತೆ. ಹಿಂಗೆ ಕ್ರಾಸ್ಗೆ ಇಟ್ಕೊಂಡು ಕಟ್ ಮಾಡ್ಕೊತೀನಿ. ಓಕೆ, ಕಡಿಮೆ ಇತ್ತು ಅಂದರೆ ತುಂಬ ಜಾಯಿಂಟ್ಗಳು ಬರುತ್ತೆ. ಬಟ್ಟೆ ಜಾಸ್ತಿ ಇರೋದ್ರಿಂದ ನಮ್ಗೆ ಎರಡರಲ್ಲೇ ಸಾಕಾಗೋಗುತ್ತೆ. ಮತ್ತು ಡೀಪ್ ಬೇರೆ ಕಮ್ಮಿ ಇರುತ್ತೆ ಅಲ್ವಾ, ಹಾಗಾಗಿ ಇಷ್ಟೇ ಸಾಕಾಗೋಗುತ್ತೆ. ಓಕೆ, ಇವಾಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಎರಡು ಇರೋದ್ರಿಂದ ಇದನ್ನೇ ಸೆಂಟ್ರ್ ಕಟ್ ಮಾಡಿಕೊಂಡು, ಉದ್ದನೇ ಆಗ್ತಿತ್ತಲ್ಲ ಮ್ಯಾಮ್ ಅನ್ಬೋದು, ಉದ್ದ ಬಂದು ಹಿಂಗೆ ಕ್ರಾಸಿಗೆ ಬರುತ್ತಲ್ವ, ಇದನ್ನು ಕಟ್ ಮಾಡಿ ಕ್ರಾಸಿಗೆ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ನಾವು ಕ್ರಾಸ್ ಪಟ್ಟಿನ ಜಾಯಿಂಟ್ ಮಾಡ್ಕೊಳ್ಳೋಣ. ಹಿಂಗೆ ಇಟ್ಕೊಂಡು ಒಂದು ರಫ್ ಹೊಡ್ಕೊಂಡು ಒಂದು ಸ್ಟಿಚ್ ಹಾಕೋಣ. ಈ ಕಡೆಗೂ ಒಂದು ರಫ್ ಹೊಡೆಯೋಣ. ಒಂದು ಸ್ವಲ್ಪ ಸಾಲ್ಟೇಜ್ ಬರುತ್ತೆ ಇದಕ್ಕೆ, ಅದಕ್ಕೆ ಒಂದು ಚಿಕ್ಕದೊಂದು ಕಟ್ ಮಾಡಿಕೊಂಡು ಅದನ್ನು ಕೂಡ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಎಕ್ಸ್ಟ್ರಾ ಮಿಕ್ಕಿದ್ರೆ ಬೇಕಿದ್ರೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇದು ನಮ್ಮದು ಸ್ಟ್ರೈಟ್ ಇರೋದ್ರಿಂದ ನಾವು ಹಿಂಗೆ ಇಟ್ಕೊಂಡ್ರೆ ಇದಾಗುತ್ತೆ. ಒಂಚೂರು ಕ್ರಾಸಿಗೆ ಇಟ್ಕೊಂಡು ನಾವು ಕಟ್ ಮಾಡ್ಕೊಂಡು ಆಮೇಲೆ ಶೇಪ್ಗೆ ಕಟ್ ಮಾಡ್ಕೋಬೋದು. ಓಕೆನಾ? ಹಿಂಗೆ ಇಟ್ಕೊಂಡು ನೀಟಾಗಿ ಇದನ್ನ ಕಟ್ ಮಾಡಿಕೊಂಡ್ರೆ ಮುಗೀತು. ಓಕೆ, ಇವಾಗ ಇವೆರಡನ್ನೂ ಸೇರಿಸಿ ಸ್ಟ್ರೈಟು ಹೊಲ್ಕೊಂಬರ್ಬೇಕು. ಒಂದು ಈ ಲಾಸ್ಟಿಂದ ಸ್ವಲ್ಪ ಸ್ಟಿಚ್ ಹಾಕ್ಕೊಂಡ್ರೆ ಸಾಕು. ಲಾಸ್ಟಲ್ಲಿ ಒಂದು ಡಮ್ಮಿ ಸ್ಟಿಚ್ ಅಂತಾರೆ ಇದನ್ನು. ಸುಮ್ಮನೆ ಒಂದು ವೇಸ್ಟ್ ಇದು, ಅದು ಎರಡು ಓಪನ್ ಆಗಿರುತ್ತಲ್ವ, ಇದನ್ನು ಅಟ್ಯಾಚ್ ಮಾಡಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಬಿಟ್ಕೊಳ್ಳುತ್ತೆ ಅಂದ್ಬಿಟ್ಟು ಲಾಸ್ಟಲ್ಲಿ ಒಂದು ಡಮ್ಮಿ ಸ್ಟಿಚ್ನ ಹಾಕ್ಕೊತಾ ಇರೋದು. ಓಕೆ ಓಕೆ, ಇವಾಗ ಸ್ಟಿಚ್ ಆಯ್ತಲ್ವ, ಬ್ಲೌಸಿಗೆ ಅಟ್ಯಾಚ್ ಮಾಡೋಣ. ಓಕೆ, ಬ್ಲೌಸಲ್ಲಿ ಚಿಕ್ಕದಾಗಿ ಒಂದು ಸ್ಟಾರ್ಟಿಂಗು ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡೋದಕ್ಕೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ರಫ್ ಹೊಡ್ಕೋಬೇಕು. ಇದನ್ನು ನೀಟಾಗಿ ಒಂದು ಇದರಲ್ಲಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಇದು ಒಂದು ಟೆನ್ಷನ್ ಮಾರ್ಜಿನ್ನೇ ಇರಬೇಕು. ಓಕೆ, ಈ ರೀತಿ ಒಂದು ಟೆನ್ಷನ್ ಮಾರ್ಜಿನಲ್ಲೇ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಇದು ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಯಾವ ಕಡೆ ಇದೆ, ಅಪೋಸಿಟ್ ಅಪೋಸಿಟ್ ಇರಬಾರ್ದು, ಎರಡೂ ಒಂದೇ ಕಡೆ ಇದೆ ಅಂತ ನೋಡಿಕೊಂಡು ಇದನ್ನು ಸ್ಟಿಚ್ ಹಾಕಬೇಕು.
ಓಕೆ, ನೀಟಾಗಿ ರೌಂಡ್ ಶೇಪು, ಈ ರೌಂಡ್ ಶೇಪ್ ಇರೋ ಹತ್ರ ನೋಡಿ ಈ ರೀತಿ ಸ್ಟ್ರೈಟ್ ತೊಗೊಳಬಾರ್ದು, ಈ ರೀತಿ ರೌಂಡಕ್ಕೇ ನಾವು ಇಟ್ಕೊಂಡು ತಗೋಬೇಕಾಗತ್ತೆ. ಇಲ್ಲೂ ಅಷ್ಟೇ, ಹಿಂಗೆ ಎಳ್ಕೊಂಡು ಸ್ಟ್ರೈಟ್ ಮಾಡ್ಕೋಬೇಡಿ, ಹಿಂಗೆ ಕರ್ವಲ್ಲೇ ಇಟ್ಕೊಳ್ಳಿ. ಕರ್ವ್ ಹತ್ರ ಇಟ್ಕೊಂಡು ಒಂದು ಲಾಸ್ಟಲ್ಲಿ ಹಿಂಗೆ ತಿರುಗಿಸ್ಕೊತಾ ಬರ್ಬೇಕು ಹಿಂಗೆ ನೋಡಿ ಈ ಥರ. ಓಕೆ, ಇದು ಅಷ್ಟೇ ನೋಡಿಕೊಂಡು ಯಾವ ಕಡೆ ಇದೆ ಅಂತ ಇದನ್ನು ತಿರುಗಿಸ್ಕೊಂಡು ಸ್ಟ್ರೈಟ್ ನೀಟಾಗಿ ಅಟ್ಯಾಚಿಂಗ್ ಮಾಡ್ಕೊಂಬಂದರೆ ಮುಗ್ದೇ ಹೋಯ್ತು. ನೋಡಿ ಈ ರೀತಿ ಇಲ್ಲಿಗೆ ಇದನ್ನು ಕಟ್ ಮಾಡ್ಕೊಳ್ಳಿ, ಚಿಕ್ಕದಾಗಿ ಫೋಲ್ಡ್ ಮಾಡಿ ರಫ್ ಹೊಡೆದ್ರೆ ಮುಗೀತು. ಆಮೇಲೆ ಇದಕ್ಕೆ ಅಟ್ಯಾಚ್ ಮಾಡಬೇಕಾದ್ರೆ ನೀಟಾಗಿ ಒಂದೇ ಸಮ ಕಟ್ ಮಾಡಬೇಕು. ನಾನು ಸ್ವಲ್ಪ ತೋರಿಸ್ತೀನಿ, ನೀವು ಫುಲ್ ಕಟ್ ಮಾಡ್ಕೊಳ್ಳಿ. ಇದು ಫುಲ್ ಈ ಥರ ನೀಟಾಗಿ ಕಟ್ ಮಾಡಿ ಪೂರ್ತಿ ನಾನು ಕಟ್ ಮಾಡ್ಕೊತೀನಿ, ನಿಮಗೆ ತೋರಿಸ್ತಿರೋದು ಇಷ್ಟು ತೋರಿಸಿ. ಸ್ವಲ್ಪ ನ್ಯಾಚ್ ಹೊಡ್ಕೋಬೇಕು, ನ್ಯಾಚ್ ತುಂಬ ಇಂಪಾರ್ಟೆಂಟು. ಎಲ್ಲ ಕಡೆಯೂ ಸ್ವಲ್ಪ ನ್ಯಾಚ್ ಹೊಡ್ಕೊಳ್ಳಿ, ಓಕೆನಾ? ಓಕೆ, ಇವಾಗ ಎಲ್ಲ ಕಟ್ ಮಾಡ್ಕೊಂಡು ನ್ಯಾಚ್ ಹೊಡ್ಕೊಂಡಿದ್ದೀನಿ ನೀಟಾಗಿ. ನೋಡಿ ಎಲ್ಲ ಕಡೆಯೂ ನ್ಯಾಚ್ ಹೊಡ್ಕೊಂಡಿದ್ದೀನಿ ಆಲ್ರೆಡಿ, ನಿಮಗೆ ತೋರಿಸ್ತಾ ಇರೋದು. ಲಾಸ್ಟಲ್ಲಿ ಫಸ್ಟಲ್ಲಿ ಮಧ್ಯೆ ಎಲ್ಲ ಹೊಡ್ಕೊಂಡಿದ್ದೀನಿ. ಇವಾಗ ಬಂದು ಪೈಪಿಂಗ್ ಮಾಡಬೇಕು. ಯಾವ ರೀತಿನಪ್ಪ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಆದರೂ ಬ್ಲೌಸಿಗೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಚಿಕ್ಕದಾಗಿ ಸ್ಟಾರ್ಟಿಂಗ್ ಫೋಲ್ಡ್ ಮಾಡಿ ಸ್ವಲ್ಪ ರಫ್ ಹೊಡ್ಕೊಂಡು ಇಲ್ಲಿ ಇದನ್ನೆಲ್ಲ ಮೇಲಕ್ಕೆ ತಳ್ಕೊಂಡು ಇದನ್ನು ಫೋಲ್ಡ್ ಮಾಡಿ. ಓಕೆ, ಸೆಂಟ್ರಲ್ಲೇ ಬರಬೇಕು, ಸ್ಟಿಚ್ ಬಂದು ಸೆಂಟ್ರಲ್ಲೇ ಬರಬೇಕು. ಇದೆಲ್ಲ ಮೇಲಕ್ಕೆ ಎತ್ಕೋಬೇಕು ನೋಡಿ, ಈ ರೀತಿ ಸೆಂಟ್ರಲ್ಲೇ ಬರಬೇಕು, ಆ ಕಡೆ ಈ ಕಡೆ ಎಲ್ಲೂ ಹೋಗಬಾರ್ದು. ನಿಮ್ಗೆ ಆಲ್ರೆಡಿ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದೆಲ್ಲ ತೋರಿಸಿದ್ದೀನಿ, ಸ್ಟ್ರೈಟ್ ತೋರಿಸಿದ್ದೀನಿ, ರೌಂಡ್ ಶೇಪ್ ಮಾಡೋದು ತೋರಿಸಿದ್ದೀನಿ. ಈಗ ಬ್ಲೌಸಲ್ಲಿ ಹೇಗೆ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನಾನು ಫಾಸ್ಟಾಗಿ ಹೋಗ್ತೀನಿ, ಯಾಕಂದರೆ ಆಲ್ರೆಡಿ ಅವನ್ನೆಲ್ಲ ನಿಧಾನಕ್ಕೆ ತೋರಿಸಿರೋದ್ರಿಂದ. ಓಕೆನಾ? ನೋಡಿ ಸೆಂಟ್ರಲ್ಲಿ ಸ್ಟಿಚ್ ಬರಬೇಕು, ಇದೆಲ್ಲ ಮೇಲಕ್ಕೆ ಹೋಗ್ತಾ ಇರಬೇಕು. ಓಕೆ, ಈ ರೀತಿ ಇಟ್ಕೊಂಡು ನೀಟಾಗಿ ಹಿಂಗೆ ತೊಗೊಂಡು ಸ್ಟಿಚ್ ಮಾಡಿ. ನೋಡಿ ಈ ರೀತಿ ಇದೆಲ್ಲ ನೀಟಾಗಿ ಬರಬೇಕು, ಸೆಂಟ್ರಲ್ಲೇ ಬರಬೇಕು. ಓಕೆ, ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಇಲ್ಲಿ ಕೆಳಗಡೆ ಎಲ್ಲ ಮೇಲೆ ತೊಗೊತಾ ಇರಬೇಕು. ಇದಿದೆಯಲ್ಲ ಕಚ್ಚ, ಇದೆಲ್ಲ ಮೇಲೆ ತೊಗೋಬೇಕು. ಇದರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಇದು ನೋಡಿ, ಇಲ್ಲಿ ಮುಟ್ಟು ನೋಡಿದ್ರೆ ಗುಂಡು ಗುಂಡಕ್ಕೆ ಬರಬೇಕಿತ್ತು. ಕೆಲವ್ರು ಏನು ಮಾಡ್ತಾರೆ, ಸ್ವಲ್ಪ ಹಿಂಗೆ ಸುಮ್ಮನೆ ಹಿಂಗೆ ಹೊಲ್ಕೊಂಬಂದ್ಬಿಟ್ಟು ಮ್ಯಾಮ್ ನಾವು ಪೈಪಿಂಗ್ ಮಾಡಿದ್ವಿ ನೋಡಿ ಅಂತೀರಾ ಅಲ್ವಾ? ಹಂಗೆ ಮಾಡಬಾರ್ದು. ಪೈಪಿಂಗ್ ಅಷ್ಟು ಚೆನ್ನಾಗಿ ಬರಬೇಕು. ಸಿಂಥೆಟಿಕ್ಕಲ್ಲಿ ಸ್ವಲ್ಪ ಜರ್ಕಾಡೋದ್ರಿಂದ ಕಷ್ಟ ಆಗುತ್ತೆ. ನೀವು ಹೊಸ್ದಾಗಿ ಟ್ರೈ ಮಾಡ್ತಾ ಇರೋರು ಆದಷ್ಟು ಕಾಟನಲ್ಲೇ ಮಾಡಿ, ಬಂದ ಮೇಲೆ ಬೇಕಿದ್ರೆ ನೀವು ಸಿಂಥೆಟಿಕ್ ಯೂಸ್ ಮಾಡ್ರು ಅಂತ. ಓಕೆ, ನೋಡಿ ಎಷ್ಟೇ ನೀಟಾಗಿ ಸೆಂಟ್ರಲ್ಲೇ ಬರಬೇಕು. ಒಂದೇ ಮೆಜರ್ಮೆಂಟ್ ತೊಗೊಂಡ್ರೆ ಎಂಡಿಂಗ್ವರೆಗೂ ನೀಟಾಗಿಯೇ ಬಂದಿರಬೇಕು. ನೀವು ಆದಷ್ಟು ನಿಧಾನಕ್ಕೆ ಮಾಡಿ ಆಯಿತಾ, ಫಾಸ್ಟಾಗಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸ್ಟಾರ್ಟಿಂಗಲ್ಲೇ ಫಾಸ್ಟಾಗಿ ಮಾಡಿದ್ರೆ ಪೈಪಿಂಗ್ ಮೇಲೆ ಬಂದುಬಿಡುತ್ತೆ ಸ್ಟಿಚ್ಚು, ಇಲ್ಲ ಆಚೆ ಹೋಗ್ಬಿಡುತ್ತೆ, ಸೆಂಟ್ರಲ್ ಬರಲ್ಲ ಅನ್ನೋ ಕಾರಣಕ್ಕೆ ನಿಮಗೆ ಹೇಳ್ತಾ ಇರೋದು. ಓಕೆನಾ? ನಿಧಾನಕ್ಕೆ ನೀವು ಮಾಡ್ಕೊಂಡು ಹೋಗಿ, ಮುಗಿದೆ ಹೋಯ್ತು. ಓಕೆ, ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಬಂದಮೇಲೆ ಕಮೆಂಟ್ಸ್ ಹಾಕಿ, ಮ್ಯಾಮ್ ನಾವು ಮಾಡಿದ್ವಿ ಚೆನ್ನಾಗಿ ಬಂತು ಅಂತ. ಓಕೆನಾ? ಇಷ್ಟೇ ಕಣ್ರೋ, ನೋಡ್ರೋ ಮುಗೀತಿಲ್ಲ. ಅಷ್ಟಲ್ಲಿ ರಫ್ ಹೊಡೆದು ಸ್ಟಾರ್ಟಿಂಗ್ ಎಷ್ಟಿತ್ತೋ ಅಷ್ಟಕ್ಕೇ ಇಲ್ಲಿ ಎಂಡ್ ಮಾಡಿ ರಫ್ ಹೊಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ಲ, ನೋಡ್ರಿ ನೀವು. ಇಷ್ಟೇ ನೀಟಾಗಿಯೇ ಬರಬೇಕು, ಒಂದೇ ಲೆವೆಲ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ. ನೋಡಿ ಗುಂಡು ಗುಂಡಕ್ಕೆ ಬರ್ನೇ ಬರಬೇಕು. ಇದನ್ನೇ ಪೈಪಿಂಗ್ ಅನ್ನೋದು, ಥ್ರೆಡ್ ಪೈಪಿಂಗ್ ಥರ ಇದೆ. ಕೆಲವೊಂದು ಸಲ ನಿಮ್ಗಳದು ನೋಡಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ದಾರಗಳನ್ನ ಅವಾಗವಾಗ ಕಟ್ ಮಾಡ್ಕೊಳ್ಳಿ, ಅಷ್ಟೇ ನೀಟಾಗಿಯೇ ಬರಬೇಕು. ಓಕೆ, ಅರ್ಥ ಆಯ್ತಲ್ಲ? ಮಾಡ್ಕೊತೀರಲ್ಲ ಇವಾಗ ನೀವು ಮಾಡ್ರೋಗ್ರು.
ಓಕೆ, ನೋಡಿದ್ರಲ್ವಾ ಯಾವ ರೀತಿ ಪೈಪಿಂಗ್ ಮಾಡಬೇಕು, ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ. ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಪೈಪಿಂಗ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಖಂಡಿತ ಇಷ್ಟ ಆಗುತ್ತೆ. ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.